ಮಹಾ ಷಡ್ಯಂತ್ರ ಭಾಗ ಎರಡರಲ್ಲಿ ಒಂದು ಬಿಗ್ ನ್ಯೂಸ್ ಅನ್ನ, ಬಿಗ್ ಎಕ್ಸ್ಕ್ಲೂಸಿವ್ ಅನ್ನ ನಾವು ನಿಮ್ಮ ಮುಂದೆ ತಂದಿದ್ದೀವಿ. ಚಿಕ್ಕ ಕೆಂಪಮ್ಮ ಹೇಳಿದ ಮಾತನ್ನ ನೀವು ಕೇಳಿಸ್ಕೊಂಡ್ರಿ. ನೇತ್ರಾವತಿ ಸ್ನಾನಘಟ್ಟದಿಂದ ಸೌಜನ್ಯ ನಡ್ಕೊಂಡು ಬರ್ತಾ ಇದ್ಲು. ಮಳೆ ಬರ್ತಾ ಇದ್ದಿದ್ರಿಂದ ಸೌಜನ್ಯ ಛತ್ರಿ ಹಿಡ್ಕೊಂಡು ಬರ್ತಾ ಇದ್ಲು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಪ್ರತ್ಯಕ್ಷ ಸಾಕ್ಷಿ ನೀಡ್ತಾ ಇರೋ ಹೇಳಿಕೆ ಇದು. ಸೌಜನ್ಯ ಪ್ರಕರಣಕ್ಕೆ ನಾನೇ ಪ್ರತ್ಯಕ್ಷ ಸಾಕ್ಷಿ ಅಂತ ಈ ಮಹಿಳೆ ಹೇಳ್ತಾ ಇದ್ದಾಳೆ. ಸೌಜನ್ಯ ಬರ್ತಾ ಇದ್ದಂತೆ ಆಕೆಯನ್ನ ಕಾರಿನೊಳಗೆ ಹಾಕೊಂಡೋದ್ರು. ಆಕೆಯ ಎರಡೂ ಕೈಗಳನ್ನ ಹಿಡಿದು ಬಲವಂತವಾಗಿ ತಿವಿದ್ರು. ಸೌಜನ್ಯ ಅಪಹರಣ ಹೇಗೆ ಆಯ್ತು ಅನ್ನೋದನ್ನ ಚಿಕ್ಕ ಕೆಂಪಮ್ಮ ಹೇಳ್ತಾ ಇದ್ದಾರೆ. ಎರಡೂ ಕೈಗಳನ್ನ ಹಿಡಿದು ತಿರುವುದ್ರಂತೆ ಬಲವಂತವಾಗಿ. ಕಾರಿನ ಹಿಂಬದಿ ಡೋರ್ನಲ್ಲಿ ಆಕೆಯನ್ನ ಒಳಗೆ ಹಾಕೊಂಡ್ರು. ಕಿಡ್ನಾಪ್ ಮಾಡುವಾಗ ಯುವತಿ ಸೌಜನ್ಯ ಜೋರಾಗಿ ಕಿರ್ಚ್ಕೊಂಡ್ಲು. ಘಟನೆಯನ್ನ ಕಣ್ಣಿಗೆ ಕಟ್ಟಿದ ರೀತಿಯಲ್ಲಿ ಚಿಕ್ಕ ಕೆಂಪಮ್ಮ ಹೇಳ್ತಾ ಇದ್ದಾರೆ. ನನಗೆ ಇದರಿಂದ ಆಘಾತ ಆಯ್ತು ಅಂತಿದ್ದಾರೆ.
ಹುಡುಗಿ ಮೇಲ್ಗಡೆಯಿಂದ ನೇತ್ರಾವತಿ ಕಡೆಯಿಂದ ನಡ್ಕೊಂಡು ಎದುರುಗಡೆ ರೋಡಲ್ಲಿ ನಡ್ಕೊಂಡು ಬರ್ತಾಯಿದ್ಲು.
ಓಕೆ.
ಛತ್ರಿ ಹಿಡ್ಕೊಂಡಿದ್ಲು ಅವಳು.
ನೇತ್ರಾವತಿ ಸ್ನಾನಘಟ್ಟದಿಂದ ಮೇಲೆ ಬರ್ತಾ ಇದ್ರಾ? ಹಾಂ,
ಸ್ನಾನಘಟ್ಟದಿಂದ ಈ ಕಡೆಗೆ ನಡ್ಕೊಂಡು ಈ ಕಡೆಗೆ ಹೋಗ್ತಾಯಿದ್ಲು.
ನ್ಯಾಚುರೋಪತಿ ಕಡೆಗೆ
ನ್ಯಾಚುರೋಪತಿ ದಾಟ್ಕೊಂಡು ಮುಂದೆ ಹೋಗ್ತಾ ಹೋದ್ಲು ಮುಂದೆ.
ಮುಂದೆ ಹೋಗ್ತಾ ಇದ್ರು.
ಅಂದರೆ ಆಗ ಹೋಗುವಾಗ ಹುಡುಗಿ ನಮ್ಮ ಕಡೆ ನೋಡಿದ್ಲು. ಸ್ಟೂಡೆಂಟ್ ಅವಳು, ಯೂನಿಫಾರ್ಮ್ ಹಾಕಿದ್ಲು. ಯೂನಿಫಾರ್ಮ್ ಮಾತ್ರ ಪಕ್ಕ ನನ್ನ ಕಣ್ಣಿಗೆ ಕಟ್ದಂಗಿದೆ.
ಯಾವುದು?
ಯಾರ್ಯಾರು ಕೇಳ್ತಿದ್ರು ಅವಳು ಯಾವ ಚಪ್ಪಲಿ ಹಾಕಿದ್ಲು, ಯಾವ ಬ್ಯಾಗ್ ಹಾಕಿದ್ಲು ಅಂತ, ಅದೆಲ್ಲ ಗಮನಿಸಲಿಲ್ಲ ನಾನು.
Okay, uniform?
Uniform sky blue colour top, ಮತ್ತು ಬ್ಲೂ ಕಲರು ಪ್ಯಾಂಟು, ವೇಲು ಅದೇ ಕಲರ್ ಇತ್ತು.
Okay okay.
ನಾ ತಿಳ್ಕೊಂಡೆ ಅದು ಸ್ಕೂಲ್ ಹುಡುಗಿ ಅಥವಾ ಕಾಲೇಜು ಸ್ಕೂಲು ಇರಬೇಕು, ಅಂದರೆ ಸುಮಾರು ಬೆಳೆದಿದ್ಲು ಅವಳು ಹುಡುಗಿ ಅಂದ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟರಲ್ಲಿ ನಾವು ಇಲ್ಲಿ ಕೂತ್ಕೊಂಡು ಈ ಕಡೆ ಅವ್ರನ್ನ ಕೂರಿಸಿ ನಾನಲ್ಲಿ ಹೋಗಿ ನಿಂತ್ಕೊಳ್ಳೋ ಅಷ್ಟರಲ್ಲಿ ಒಂದು ಎರಡು ನಿಮಿಷ ಆಗಿರ್ಬೋದು, ಎರಡು ಮೂರು ನಿಮಿಷ ಆಗಿರ್ಬೋದು.
ಹ್ಞೂ
ಅಷ್ಟರೊಳಗೆ ಆ ಹುಡುಗಿ ಪಾಸಾದ್ಲಲ್ಲ, ಹೋದ್ಮೇಲೆ ಅಲ್ಲಿ ನಾನು ಈ ಕಡೆನೇ ಅವ್ರ ಹಿಂದೆಗಡೆನೇ ಆ ಕಡೆ ತಿರ್ಕೊಂಡು ನಿಂತಿದ್ನಲ್ಲ, ಇಲ್ಲಿ ಜೋರಾಗಿ ಹುಡುಗಿ ಕಿರ್ಚ್ಕೊಂಡ್ಲು.
ಹ್ಞೂ
ಹೋದ್ ಪಾಸಾದ ಹುಡುಗಿ ನಮ್ಮ ಮುಂದ್ಗಡೆ ಪಾಸಾದ್ಲಲ್ಲ ಅವಳು, ಅಲ್ಲಿ ಹೋದಾಗ ಕಾರ್ನರಲ್ಲಿ ಅವ್ರು ನಿಂತಿದ್ರಲ್ಲ ಅದೇ ಜಾಗದಲ್ಲಿ ಅವರು ಈ ಹುಡುಗಿನ ಹಿಡ್ಕೊಂಡು ಎಣಗಾಡ್ತಾ ಇದ್ರು.
ಹ್ಞೂ.
ಹುಡುಗಿ ಜೋರಾಗಿ ಕಿರ್ಚ್ಕೊಂಡ್ಲು.
ನಿಮಗೆ ಕಾಣಿಸ್ತಿರ್ಲಿಲ್ಲ?
ನನಗೆ ಹೆಂಗೆ ಕಾಣಿಸ್ತು ಅಂದರೆ, ಹುಡುಗಿ ಕಿರ್ಚ್ಕೊಂಡ್ಲಲ್ಲ, ಆಗ ಹಿಂಗೆ ಹಿಂಗೆ ನಿಂತಿದ್ದವಳು ಹಿಂಗೆ ತಿರ್ಕೊಂಡು ಮರ ಹಿಂಗೆ ಬಗ್ಗಿ ನೋಡಿದೆ, ಹುಡುಗಿ ಇಲ್ಲಿಂದ ಹೋದವಳು ಹುಡುಗಿ, ಅವರೆಲ್ಲ ಸುತ್ಕೊಂಡಿದ್ದಾರೆ.
ಹ್ಞೂ.
ಇವ್ರಿಗೆ ಹೇಳ್ದೆ, ಅಮ್ಮ ಇಲ್ಲಿಂದ ಹೋದ್ಲಲ್ಲ ಹುಡುಗಿ, ಆ ಹುಡುಗಿ ಏನೋ ಕಿರ್ಚ್ಕೊತಾ ಇದ್ದಾಳೆ, ಇಲ್ಲಿದ್ರಲ್ಲ ಹುಡುಗರು ನಮ್ಮನ್ನು ಮಾತಾಡ್ಸ್ಕೊಂಡು ಹೋದ್ರಲ್ಲ ಅವರೇ ಅಲ್ಲಿದ್ದಾರೆ, ಒಂಚೂರು ನೀವು ಬನ್ನಿ ಅಂದ್ಬಿಟ್ಟು ನಾನು ಮುಂದೆ ಮುಂದೆ ಮೆತ್ತಗೋಯ್ತಾ ಇದ್ದವಳು ಜೋರು. ಆಮೇಲೆ ಹಂಗೆ ಇವ್ರ ಜೊತೆಲಿ ಅಂತ ಇರುವಾಗಲೇ ಒಂದು ಕಾರ್ ಬಂದು ಫ್ಲಾಟ್ ಆಯ್ತು ಅಲ್ಲಿ. ಅಲ್ಲಿ ಅಲ್ಲಿ ಬಂದು ನಿಂತ್ಕೊಂತು ಒಂದು ಕಾರು.
ಕಾರ್ ಬಂತು. ಓಕೆ, ಅದು ಆಪೋಸಿಟ್
ಇಲ್ಲಿಂದ ಹೋಗ ಆ ಕಡೆಯಿಂದ ಬಂತು. ಆ ಕಡೆಯಿಂದ ಬಂದು ಆ ಆಟೋ ನಿಂತಿತ್ತಲ್ಲ, ಅದ್ರ ಅಡ್ಡ ನಿಂತ್ಕಂತು. ಈ ಹುಡುಗಿ ಹೋದವಳನ್ನ ಮಧ್ಯದಲ್ಲಿ ಎರಡು ಬೈಕು, ಇದೊಂದು ಆಟೋ ಇತ್ತಲ್ಲ, ಅದ್ರ ಮುಂದಗಡೆ ಇಟ್ಕೊಂಡು ಈ ಹುಡುಗಿನ ಇದು ಬಿಡಿಸ್ಕೊಳ್ಳೋಕ್ಕೆ ಎಣಗಾಡ್ತಾ ಇದ್ಲು ಹುಡುಗಿ. ಅವ್ರು ಬಿಡ್ತಾ ಇಲ್ಲ, ಕೈನ ಹಿಂದ್ಗಡೆಗೆ ನುಲ್ಚಿದ್ರು. ನಾನು ತಿರುಗಿ ತಿರ್ಕೊಂಡು ನೋಡಿ ಆ ಕಡೆ ಪಾಸ್ ಆಗ್ತಾ ಇದ್ನಲ್ಲ, ಕೈನ ಹಿಂದ್ಗಡೆ ನುಲ್ಚಿದ್ರು. ನುಲ್ಚಿಬಿಟ್ಟು ಏನು ಮಾಡಿದ್ರು, ಕಾರ್ ಬಂದು ನಿಂತ್ಕೊತಲ್ಲ, ಕಾರಲ್ಲಿ ಬ್ಯಾಕ್ ಡೋರ್ಗೆ ತಳ್ಳಿದ್ರು ಹುಡುಗಿನ. ಹುಡುಗಿನ ಅದೊಂಥರ ಬೂದ್ ಬಣ್ಣದ್ದು ಒಳ್ಳೆ ಲಕ್ಸುರಿ ಕಾರ್ ಅದು, ಚೆನ್ನಾಗಿತ್ತು ಕಾರು. ಹೆಂಗೆ ನೂಕಿದ್ರು ಅಂದರೆ ಇಳಿದ್ರು.
ಅದರಿಂದ ಯಾರು ಇಳಿದ್ರು ಅಂತ ನೋಡಿ.
ಒಂದು ಹುಡುಗ ಟಿಪ್ ಟಾಪ್ ಆಗಿದ್ದ, ವೈಟ್ ಡ್ರೆಸ್ ಹಾಕೊಂಡಿದ್ದ, ಮತ್ತು ಕೂಲಿಂಗ್ ಗ್ಲಾಸ್ ಹಾಕಿದ್ದ. ಈ ಮಳೆ ಒಳಗೂ ಕೂಲಿಂಗ್ ಗ್ಲಾಸ್ ಹಾಕಿದ್ದ ಅವನು. ಜೊತೆಗೆ ಎರಡು ಕೈನೂ ಇದರೊಳಗೆ ಪಾಕೆಟ್ ಪ್ಯಾಂಟ್ ಇದ್ರೊಳಗೆ ಇಟ್ಕೊಂಡಿದ್ದ. ಇಳ್ದ, ಮತ್ತೆ ಇವರು ಹುಡುಗಿ ಹುಡುಗಿನ ದಬ್ಬಿದ್ರು ಒಳಗೆ. ಮತ್ತೆ ಅವನು ಅದೇ ಸೀಟಲ್ಲಿ ಹತ್ತು ಕೂತ್ಕೊಂಡ. ಮತ್ತೆ ನಾನು ನಾನು ಇನ್ನೇನು ರೀ ಗೇಟ್ ಹತ್ರ ಹೋಗ್ಬೇಕು ನಾನು, ಅಷ್ಟರಲ್ಲಿ ಚೆನ್ನಾಗೇ ನೋಡಿದೆ, ಇಲ್ಲಿ ಬಾಗ್ಲ ಹತ್ರ ನಿಂತಿದ್ದಾನೆ ಅವ್ನು ಇಳ್ದ ಹತ್ಕೊಂಡ. ಮತ್ತೆ ಕಾರು ರಿಟರ್ನ್ ಹ್ಯಾಂಗೆ ಬಂತು ಹಂಗೆ ಹೊರಟ್ಬಿಡ್ತು ಕಾರು. ಅದ್ರ ಜೊತೆ ಅದರಿಂದ ಆಟೋ ಗಾಡಿಗಳು ಇಬ್ ಎರಡು
ಹುಡುಗರು ಎಷ್ಟು ಜನ ಒಟ್ಟು?
ಒಟ್ಟು. ಅಲ್ಲಿ ನಿಂತಿದ್ದವನೊಬ್ಬನ ಅವಾಗ ನೋಡಿದೆ ನಾನು, ಅದಕ್ಕೆ ಮುಂಚೆ ನೋಡಿರಲಿಲ್ಲ. ಇವರೆಲ್ಲರೂ ಸೇರಿ ಆ ಈ ಕಾರಿಂದ ಇಳಿದವನು ಸೇರಿ ಆರು ಜನ ಆದರು ಅಲ್ಲಿಗೆ.
ಸೌಜನ್ಯ ಅಪಹರಣದ ಬಳಿಕ ಮತ್ತೊಮ್ಮೆ ಅಲ್ಲೇ ಉಳಿದುಕೊಂಡ ಮತ್ತೊಬ್ಬ ವ್ಯಕ್ತಿ ಅಲ್ಲೇ ಉಳಿದುಕೊಂಡಿದ್ದ. ನಾನು ಆ ವ್ಯಕ್ತಿಯ ಬಳಿ ಸೌಜನ್ಯ ಅಪಹರಣದ ಬಗ್ಗೆ ನಾನು ಕೇಳಿದೆ. ಸೌಜನ್ಯನ ಯಾರೋ ಕಾರಿನಲ್ಲಿ ಹತ್ತಿಸ್ಕೊಂಡು ಹೋದ್ರು, ಲಕ್ಸುರಿ ಕಾರ್ ಅದು, ಅದರಿಂದ ಒಬ್ಬ ಟಿಪ್ ಟಾಪ್ ವ್ಯಕ್ತಿ ಹೊರಗಿಳಿದ. ಸೌಜನ್ಯಾಳ ಕೈಗಳನ್ನ ತಿರುಚಿ ಒಳಗಡೆ ಹಾಕೊಂಡು ಅಲ್ಲಿಂದ ಅಪಹರಣ ಮಾಡಿ ಕರ್ಕೊಂಡು ಹೋದ್ರು. ಸೌಜನ್ಯ ಅಪಹರಣದ ಬಳಿಕ ಮತ್ತೊಬ್ಬ ಅಲ್ಲೇ ಉಳಿದುಕೊಂಡ. ನಾನು ಆ ವ್ಯಕ್ತಿಯ ಬಳಿ ಹೋಗಿ ಅಪಹರಣದ ಬಗ್ಗೆ ಕೇಳಿದೆ. ಆತ ಅದು ಅವರ ಮನೆ ವಿಷಯ, ನಿಮ್ಮ ಪಾಡಿಗೆ ನೀವು ಹೋಗಿ ಅಂದ. ಅವರ ಮನೆ ಹುಡುಗಿಯನ್ನ ಅವರು ಕರೆದುಕೊಂಡು ಹೋಗ್ತಾರೆ. ಮಂಗಳೂರು ಕನ್ನಡದಲ್ಲಿ ಆ ಯುವಕ ಬೆದರಿಕೆ ಹಾಕದ. ಹೀಗಂತ ಚಿಕ್ಕ ಕೆಂಪಮ್ಮ ಅಪಹರಣದ ನಂತರ ಏನಾಯ್ತು ಅಲ್ಲಿ ಅನ್ನೋದನ್ನ ವಿವರಿಸ್ತಾರೆ.
ಐದು ಜನ ಹೋದವರು, ಇವನೊಬ್ಬ ಉಳ್ಕೊಂಡ.
ಹೋದ್ರು, ಒಬ್ಬ ಉಳ್ಕೊಂಡಿದ್ದಾನೆ.
ಇವನು ಮೋಸ್ಟ್ಲಿ ಅಲ್ಲೇ ಕೆಲಸ ಮಾಡೋನು ಅಂತ ನಾವು ತಿಳ್ಕೊಂಡಿದ್ದು, ಅದೇ ಥರ ಇದ್ದಿದ್ದವನು.
ಹ್ಮ್ ಹ್ಮ್ ನೀವೇನು ಮಾತಾಡ್ಸಿಲ್ಲ?
ನಾನು ಮಾತಾಡಿಸ್ದೆ ಅವನ್ನ. ನಾನು ಹೋಗಿ ಅಲ್ಲಿವರೆಗೆ ಹೋದ್ನಾ, ಪಾಸ್ ಆಯಿತಾ, ನಾನು ಅವ್ನು ನೋಡಿದೆ, ಬ್ರದರ್ ಬ್ರದರ್ ಇವರು ಯಾರೋ ಹಿಂಗೆ ಹುಡುಗಿನ ಕಾರೊಳಗೆ ದೂಡ್ಕೊಂಡ್ರಲ್ಲ,
ಕಾರಲ್ಲಿ ಕರ್ಕೊಂಡೇ ಹೋದ್ರಾ ಹುಡುಗಿನ?
ಹಾಂ ಹಾಂ ಕಾರೊಳಗೆ ದೂಡ್ಕೊಂಡ್ರಲ್ಲ, ಯಾಕೆ ಬ್ರದರ್ ಹಂಗೆ ಮಾಡಿದ್ರು ಅಂತ ಇದೇ ಥರ ನಾನು ಸ್ಮೂತಾಗಿ ಅವ್ರನ್ನ ವಿಚಾರಿಸ್ದೆ.
ಹಾಂ.
ಅದಕ್ಕೆ ನೀವು ಯಾರು ಅಂತ ಕೇಳಿದ್ರು ಅವರು ಗಡ್ಸಾಗಿ.
ಓಕೆ. ಹ್ಮ್
ಅಲ್ಲ, ನಾವು ಇಲ್ಲಿಯವರಲ್ಲ, ನಾವು ಮಂಡ್ಯದಿಂದ ಬಂದಿದ್ವಿ ಇಲ್ಲಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋಕ್ಕೆ ಅಂತ.
ಹ್ಮ್
ಇವರೇ ಹೇಳಿದ್ರು, ಇಲ್ಲಿದ್ರಲ್ಲ ಹುಡುಗರು ಅವರೇ ಹೇಳಿದ್ರು ಡಾಕ್ಟ್ರ್ ಇಲ್ಲ ಅಂತ, ಅದಕ್ಕೆ ನಾವು ಹೋಗೋಕ್ಕೆ ನಿಂತಿದ್ವಿ.
ಹ್ಮ್
ಅಷ್ಟರೊಳಗೆ ಹುಡುಗಿ ಕಿರ್ಚ್ಕಂತಲ್ಲ, ಕೈಯೆಲ್ಲ ನುಲ್ಚ್ಬಿಟ್ರಲ್ಲ ಹಿಂದೆಗಡೆಗೆ, ಏನಕ್ಕೆ ಹಂಗೆ ಮಾಡಿದ್ರು, ಅದನ್ನು ನೋಡ್ಬಿಟ್ಟೆ ನಾನು ಓಡಿ ಬಂದೆ ನೋಡೋಕ್ಕೆ ಅಂತ ಅಂತ ಹೇಳಿದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ನಿಮಗೆ ಅದೆಲ್ಲ ಬೇಕಾಗಿಲ್ಲ, ನೀವು ಹೋಗಿ, ನೀವು ಬೇರೆ ಊರಿನವರಲ್ಲ, ನೀವು ಯಾಕೆ ಇದೆಲ್ಲ ಇದೆಲ್ಲ ಕೇಳ್ತಾ ಇದ್ದೀರಾ, ನೀವು ಹೊರಟಿ ಹೊರಟುಬಿಡಿ, ಇಲ್ಲಿ ಇರಬಾರ್ದು, ಹಂಗೆಲ್ಲ ಯಾರನ್ನು ಕೇಳೋಕ್ಕೆ ಹೋಗಬೇಡಿ, ನೀವು ಹೊರಡಿ ಅಂತ ಅಂದರು. ಅಲ್ಲಲ್ಲ, ಆ ಹುಡುಗಿ ಯಾಕೆ ಹಿಂಗಾಯಿತು, ಅದು ಬೇಜಾರಾಗ್ತಾಯಿದೆ ನಮಗೆ. ಅಲ್ಲ ಕೈಯೆಲ್ಲ ಇದು ಮಾಡಿದ್ರಲ್ಲ ಅವರು, ಅಲ್ಲ ಪಾಪ ಹುಡುಗಿ ಜೋರಾಗಿ ಕಿರ್ಚ್ಕಂತಲ್ಲ, ನಿಮಗೆ ಯಾಕೆ ಬೇಕು, ನೀವು ನೀವು ನಿಮ್ಮ ದಾರಿ ನೋಡಿಕೊಂಡು ಹೋಗಿ, ಅದು ಅವ್ರ ಮನೆ ಹುಡುಗಿ, ಅವ್ರ ಮನೆಯಿಂದ ಏನೋ ಬೇಜಾರಾಗಿ ಬಂದಿದ್ಲು, ಅವರೇನೋ ಕರ್ಕೊಂಡು ಹೋಗಿದ್ದಾರೆ, ನಿಮಗೆ ಯಾಕೆ ಬೇಕು ಅದು ಅಂತ ಇದೇ ಥರ ಅವ್ರದ್ದೇ ಆದ ಭಾಷೆ ಕನ್ನಡದಲ್ಲೇ ಮಾತಾಡಿದ್ರು. ಬಟ್ ಇದೇ ಥರ ಒಂಥರ ಇದಾಗಿ ಮಾತಾಡಿದ್ರು. ಐದು ಜನ ಹೋದ್ರು.
ಈ ಹೆಣ್ಣು ಮಗಳ ನೆನಪಿನ ಶಕ್ತಿ ಎಷ್ಟು ಶಾರ್ಪ್ ಇದೆ ಅಂತ ಹೇಳಿದ್ರೆ, ಹದಿಮೂರು ವರ್ಷದ ಹಿಂದೆ ಅವರು ಯಾವ ಟೋನಲ್ಲಿ ಮಾತಾಡಿದ್ರು ಅದನ್ನ ಅಚ್ಚಿ ಇಳಿಸ್ತಾ ಇದ್ದಾರೆ. ಎಲ್ಲಿ ಏರಿಸಿದ್ರು, ಎಲ್ಲಿ ಇಳಿಸಿದ್ರು, ಅಲ್ಲಿಯ ಭಾಷೆ, ಅಲ್ಲಿಯ ಕನ್ನಡ ಭಾಷೆ ಹೇಗಿತ್ತು ಅನ್ನೋದನ್ನ ಒಂದು ಚೂರು ಮರ್ತಿಲ್ಲ, ಹಾಗೆ ಜನರ ಮುಂದೆ ಹೇಳ್ತಾ ಇದ್ದಾರೆ. ಹದಿಮೂರು ವರ್ಷದ ಹಿಂದೆ ಯಾಕೆ ಹೇಳಲಿಲ್ಲ ಇದನ್ನ, ಹದಿಮೂರು ವರ್ಷದಿಂದ ಸುಮ್ಮನೆ ಇದ್ದಿದ್ದು ಯಾಕೆ ಅಂತ ಪ್ರಶ್ನಿಸ್ತೀವಿ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಆ ಪ್ರಶ್ನೆಗೆ ಚಿಕ್ಕ ಕೆಂಪಮ್ಮನ ಉತ್ತರ ಏನಾಗಿರುತ್ತೆ? ನಾನು ಮೊಬೈಲ್ ಟಿವಿನೇ ನೋಡ್ತಾ ಇರ್ಲಿಲ್ಲ, ಇದು ಚಿಕ್ಕ ಕೆಂಪಮ್ಮ ಮಾತು. ನಾನು ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಕೆಲಸ ಹೆಚ್ಚು ಇರ್ತಾ ಇತ್ತು, ಸೌಜನ್ಯ ಕೊಲೆ ಅತ್ಯಾಚಾರದ ಸುದ್ದಿನೇ ನನಗೆ ಗೊತ್ತಿರ್ಲಿಲ್ಲ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಾನು ನಿವೃತ್ತಿ ಆದ ಮೇಲೆ ಸುದ್ದಿ ನನ್ನ ಗಮನಕ್ಕೆ ಬಂದಿದೆ. ಅಂದ್ರೆ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಅಂದ್ರೆ ಹನ್ನೊಂದು ವರ್ಷ ಚಿಕ್ಕ ಕೆಂಪಮ್ಮ ಅನ್ನೋ ಹೆಣ್ಣು ಮಗಳು ಫೋನು ಬಳಸಿಲ್ಲ, ಫೋನು ಟಿವಿ ನೋಡ್ತಾ ಇರ್ಲಿಲ್ಲ ಅಂತ ಈಕೆ ಹೇಳ್ತಾ ಇದ್ದಾರೆ.
ಹತ್ತು ವರ್ಷ ಆದಮೇಲೆ ನಿಮಗೆ ಗೊತ್ತಾಯ್ತಾ ಅದೇ ಹುಡುಗಿ?
ನನಗೆ ಗೊತ್ತಾಯಿತು, ನನಗೆ ಇಲ್ಲಿ ಕೇಳಿ.
ಹ್ಮ್. ಇಲ್ಲ, ಈಗ ಫೋನು ಬಂದಿಲ್ಲ ಅಂತಂದ್ರೂ ನೀವೊಬ್ಬ ಟೀಚರು, ಅಂಗನವಾಡಿ ಟೀಚರ್ ಅಲ್ವಾ?
ಹ್ಞೂ
ನಿಮಗೂ ಒಂದಷ್ಟು ಅಂದರೆ ಬೇರೆಯವರು ಬಂದು ಮಾತಾಡ್ತಾರೆ ನಿಮ್ಮ ಹತ್ರ, ಹೊರಗಡೆ ಹೋಗ್ತೀರಿ ನೀವು, ಅಂದರೆ ಏನೇನು ನಡೆಯುತ್ತೆ ಅನ್ನುವಂಥದ್ದು ಅಟ್ಲೀಸ್ಟ್ ಗೊತ್ತಾಗುತ್ತೆ. ಪೇಪರ್ ಓದ್ತೀರಿ, ಪೇಪರಲ್ಲಿ ಇರುತ್ತೆ ಸೌಜನ್ಯ ಪ್ರಕರಣ.
ಪೇಪರ್ ನಾವು ತಗೋಬೇಕಲ್ಲ.
ಓಕೆ, ಬೇರೆ ಹೊರಗಡೆ ನಿಮ್ಗೆಲ್ಲೂ ಗೊತ್ತೇ ಆಗಿಲ್ಲ ಈ ಇನ್ಸಿಡೆಂಟು.
ಇಲ್ಲ, ನಾನು ನೋ ನೋಡೇ ಇಲ್ಲ,
ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಆಗ್ತಾ ಇತ್ತು, ಸೌಜನ್ಯಂಗೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಆಗ್ತಾ ಇತ್ತು. ಆ ಅದನ್ನು ನಿಮಗೆ ಇಷ್ಟು ವರ್ಷ ಅಂದರೆ ಒಂದು ಹತ್ತು ವರ್ಷದವರೆಗೂ ಇದು ಗೊತ್ತೇ ಇಲ್ಲ,
ಅದನ್ನೆಲ್ಲ ನೋಡಿದ್ದೆ ಈಗ. ಎಲ್ಲೂ ಪ್ರಚಾರನೇ ಇಲ್ಲ ಮೇಡಮ್. ಯಾವ ಪೇಪರಲ್ಲಿ ಬಂದಿತ್ತದು ಗೊತ್ತಿಲ್ಲ ನನಗೆ.
ನಿಮ್ಗೆ ಗೊತ್ತಾಗಿಲ್ಲ.
ಆಮೇಲೆ ಯಾವ ಯಾವ ಟಿ ವಿ ಚಾನಲಲ್ಲಿ ಬಂದಿತ್ತು ಬಂದೇ ಇಲ್ಲ ನನಗೆ.
ಹ್ಮ್.
ಈ ಮುಖ್ಯಮಂತ್ರಿ ಜೊತೆ ಮೊನ್ನೆ ಯಾರು ಮಾತಾಡ್ತಾ ಇದ್ರು, ಆ ಯಮ್ಮನ್ಗೆ ಯಾರು ಗಲಾಟೆ
ಅಲ್ಲ, ಎಲ್ಲ ಬರ್ತಾ ಇತ್ತು ಒಂದಷ್ಟು ಸಂಘಟನೆಗಳು, ಸೌಜನ್ಯ ಪರ ಹೋರಾಟಕ್ಕೆ ನಿಂತಿದ್ರು, ಹೋರಾಟ ಮಾಡ್ತಾನೆ ಇದ್ರು.
ನಿಂತಿದ್ರು, ಬಟ್ ಈ ಕಡೆ ಈ ಕಡೆ ಅದು ಪ್ರಚಲಿತದಲ್ಲಿ ಬರ್ತಾ ಇರಲಿಲ್ಲ ಮೇಡಮ್.
ನೀವು ನಿಮಗೆ ಗೊತ್ತಾಗಿಲ್ಲ.
ಇಲ್ಲ, ಟಿ ವಿ ಚಾನಲಲ್ಲಿ ಯಾವ ಚಾನಲಲ್ಲೂ ಬರ್ತಾ ಇರಲಿಲ್ಲ ಆವಾಗಿಂದ ಇವಾಗಿನವರೆಗೂ ನಾನು ನೋಡೇ ಇಲ್ಲ.
ಹ್ಮ್ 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 ಹ್ಮ್
ಜೊತೆಗೆ ನಮ್ಮ ಮನೇಲಿ ಟಿ ವಿ ಇಲ್ಲ.
ಹ್ಮ್
ಇನ್ನೊಂದೇನೆಂದರೆ ನನಗೆ ಕೆಲಸ ಬಿಟ್ಟರೆ ಮನೇಲಿ ಬುಕ್ಸ್ ತಂದು ಮನೇಲೂ ಬರಿತಿದ್ವಿ.
ಹ್ಮ್
ನಮ್ಮ ಕೆಲಸ ವಿಪರೀತ ಕೆಲಸ ನಮಗೆ.
ಓಕೆ, ಹಾಂ, ಓಕೆ.
ಒಂದು ಎಷ್ಟು ಅಂದರೆ ಒಂದು ಐವತ್ತು ಅರವತ್ತು ಇದನ್ನು ಮೇಂಟೈನ್ ಏನು ರಿಜಿಸ್ಟರ್ಗಳನ್ನ ಮೇಂಟೈನ್ ಮಾಡ್ತಿದ್ವಿ ನಾವು.
ಓಕೆ.
ಆವಾಗ ಅಲ್ಲಿ ಕೆಲಸ ಸಾಗಲಿಲ್ಲ ಅಂದರೆ ಮನೆಗೆ ಬಂದು ವರ್ಕ್ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಬ್ಯುಸಿ ಒಳಗೆ ಮತ್ತು ನಾವು ಮಾಡ್ಕೊಂಡು ತಿನ್ನೋದು ನಮ್ಮದು ಪೋಷಣೆ, ಅದ್ರ ಜೊತೆಲಿ ಇದನ್ನೆಲ್ಲ ನಾವು ಸೈಡಿಗೆ ಇಟ್ಕೊತಿದ್ವಿ.
ಓಕೆ. ಹ್ಮ್ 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 ಹ್ಮ್
ಜೊತೆಗೆ ನಾನು ಎಲ್ಲೂ ನೋಡೇ ಇರಲಿಲ್ಲ ಅದನ್ನು.
ಓಕೆ. ಈಗ ಆ ಇನ್ಸಿಡೆಂಟ್ ಇಪ್ಪತ್ತ್ಮೂರರಲ್ಲಿ ಗೊತ್ತಾಯ್ತಲ್ಲ ನಿಮಗೆ, ಫೋನಲ್ಲಿ ನೋಡಿದ್ರಿ ನೀವು.
ಹಾಂ ಹಾಂ
ನೋಡಿದ ತಕ್ಷಣ ಒಂದು ಕಂಪ್ಲೇಂಟ್ ಮಾಡೋಣ, ನಾನು ಹೋಗ್ಬಿಟ್ಟು ಇದ್ರ ಬಗ್ಗೆ ನನಗೂ ಗೊತ್ತಿದೆ ಅಂತ ಏನಾದರೂ ಹೇಳಬೇಕು ಅಂತ ಅನ್ನಿಸ್ತಾ?
ಎಲ್ಲಿಗೆ ಹೋಗಿ ಹೇಳ್ತೀರಾ?
ಹ್ಮ್
ಯಾವ ಪೊಲೀಸ್ನವ್ರು ನಂಬ್ತೀರಾ ಈಗ?
ಅಲ್ಲ, ಅಟ್ಲೀಸ್ಟ್ ನಂಬೋದು ಬೇಡ, ನಿಮ್ಮಿಂದ ಆದ ಒಂದು ಕೆಲಸನ ಮಾಡ್ಬೋದಿತ್ತಲ್ವಾ ಅಂತ.
ಇಲ್ಲ ಇಲ್ಲ, ನಾನು ಇಲ್ಲಿ ನೋಡಿ ಅದ್ರಲ್ಲಿ ತಬ್ಬಲಿ ಆಗ್ಬಿಟ್ಟಿದ್ದೀನಿ.
ಹ್ಮ್
ಇನ್ಸಿಡೆಂಟ್ಗಳು ನನ್ನ ಜೀವನದಲ್ಲಿ ನಡೆದಿರುವಂಥ ಇನ್ಸಿಡೆಂಟ್ಗಳಲ್ಲಿ ಪೊಲೀಸ್ನವ್ರನ್ನ ಬೇರೆ ಜನಗಳನ್ನು ನಂಬುವಷ್ಟು ದಡ್ಡಿ ಈಗ ಅಲ್ಲ, ಆವಾಗ ದಡ್ಡಿ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಇನ್ನು ಎಸ್ಐಟಿ ವಿಚಾರಣೆ ರೀತಿಗೆ ದೂರುದಾರೆ ಚಿಕ್ಕ ಕೆಂಪಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಸೌಜನ್ಯ ಅಪಹರಣದ ಬದಲು ನನ್ನ ಬಗ್ಗೆನೇ ತನಿಖೆ ಮಾಡಿದ್ರು, ಇಡೀ ನನ್ನ ವಂಶಾವಳಿ ಬಗ್ಗೆ ಎಸ್ಐಟಿ ಪೊಲೀಸರು ಪ್ರಶ್ನಿಸಿದ್ರು. ನೀವ್ ಯಾರು, ಎಷ್ಟು ಮಕ್ಕಳು, ಏನ್ ಓದ್ತಿದ್ದಾರೆ ಅಂತ ಕೇಳಿದ್ರು. ಯಾಕೆ ಹೀಗ್ ವಿಚಾರಣೆ ಮಾಡ್ತೀರಿ ಅಂತ ನಾನು ಪ್ರಶ್ನೆ ಮಾಡಿದೆ. ಇದು ಪೊಲೀಸ್ ಕೆಲಸ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ ಅಂತಂದ್ರು. ನಾನು ಆರೋಪಿ ಅಲ್ಲ, ಉತ್ತರ ಕೊಡೋದಕ್ಕೆ ಬಂದಿರೋದು, ನನ್ನ ಫ್ಯಾಮಿಲಿ ಎಳೆದ್ರೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳ್ದೆ.
ನನ್ನ ಬ್ಯಾಕ್ಗ್ರೌಂಡ್ ಅಲ್ಲ, ಇಡೀ ನನ್ನ ವಂಶಾವಳಿನ ಜಾಲಾಡೋಕ್ಕೆ ಶುರು ಮಾಡಿದ್ರು. ನನಗೆ ಬೇಜಾರಾಯಿತು. ಸರ್, ನಾನು ಆರೋಪಿ ಅಲ್ಲ, ಕೇಳಿ ಕೇಳಬೇಕಾದದ್ದು ಕೇಳಿ, ಓಕೆ, ಬಟ್ ನನ್ನ ಮಕ್ಕಳದು, ಅಳಿಯಂದ್ರದ್ದು, ಬೀಗರದು, ಮೊಮ್ಮಕ್ಕಳದು ಎಲ್ಲ ಕೇಳ್ತಾ ಇದ್ರಲ್ಲ ಯಾಕೆ ಸರ್? ನೋಡಮ್ಮ, ಇದು ಪೊಲೀಸ್ ಡ್ಯೂಟಿ, ನೀನು ನಮ್ಮನ್ನು ಪ್ರಶ್ನೆ ಮಾಡುವಷ್ಟಿಲ್ಲ, ನಾವು ಕೇಳೋದಕ್ಕೆ ಉತ್ತರ ಕೊಡು. ಸರ್, ಅಲ್ಲಿದೆಲ್ಲ ಬೇಡಿ, ನನ್ನ ಬ್ಯಾಕ್ಗ್ರೌಂಡ್ ತಗೊಳ್ಳಿ. ನನ್ನ ಹೆಣ್ಮಕ್ಳು ಬೇರೆ ಫ್ಯಾಮಿಲಿಗೆ ಸೇರ್ಕೊಂಡವರು, ಅವ್ರ ಫ್ಯಾಮಿಲಿ ಬಗ್ಗೆ ನೀವು ವಿಚಾರಿಸುವಷ್ಟಿಲ್ಲ ಅಂದರೆ ನೀನೇನಮ್ಮ ನಮ್ಗೆ ಹೇಳಕ್ಕೆ ಬಂದಿದ್ಯಾ, ನಾವು ಹೇಳ್ದಂಗೆ ನೀನು ಕೇಳ್ತೀಯ, ನೀನು ಹೇಳೋದು ಕೇಳಬೇಕಾ ಅಂತ ಹೇಳಿದ್ರು ಇವರು. ಸರ್, ನಾನು ಹೇಳೋದು ಕೇಳಬೇಡಿ, ನೀವು ಇಲ್ಲಿ ಏನು ಕಂಪ್ಲೇಂಟ್ ಕೊಟ್ಟಿದ್ದೀನೋ ಅದ್ರ ಹಿನ್ನೆಲೆ ಪ್ರಕಾರ ನೀವು ನನ್ನನ್ನು ಪ್ರಶ್ನೆ ಮಾಡಬೇಕಷ್ಟೆ. ನೀವು ಹಾಗಾದರೆ ನನ್ನ ಮಕ್ಕಳು ಮೊಮ್ಮಕ್ಕಳು ಅವ್ರನ್ನೆಲ್ಲ ಕೇಳ್ತೀರ, ನನ್ನ ನನ್ನ ಅಳಿಯಂದರು ಅಲ್ಲಿಗೆಲ್ಲ ಹೋಗಿ ವಿಚಾರಣೆ ಮಾಡಿಸಿ ಮಾಡಿ ಅವ್ರನ್ನೆಲ್ಲ ಕೋರ್ಟಿಗೆ ನಿಲ್ಲಿಸ್ಬೇಕು ಅಂತ ಮಾಡಿದ್ದೀರಾ ಅಂದೆ. ಹೌದು ಕಣಮ್ಮ, ಅಷ್ಟು ಸುಲಭ ಅಲ್ಲ ಪೊಲೀಸ್ನವ್ರ ಮುಂದೆ ಬಂದು ಕೂತ್ಕೊಂಡು ಇನ್ನೊಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅನ್ನೋದು ಅಂದರು. ಸರ್, ಕಂಪ್ಲೇಂಟು ಅದೇನು ಅಂತ ಮೊದಲು ತಿಳ್ಕೊಂಡು ನೀವು ಅದ್ರ ಬಗ್ಗೆ ಫಸ್ಟು ನೀವು ಆ್ಯಕ್ಷನ್ ತಗೋಬೇಕು, ಆಮೇಲೆ ನಮ್ಮ ಬಗ್ಗೆ ನೀವು ತಗೋಬೇಕು ವಿನಃ ಇದು ಇಡೀ ವಂಶಾವಳಿನೆಲ್ಲ ನೀವು ಜಾಲಾಡೋದಲ್ಲ ಅಂದೆ. ನೋಡಮ್ಮ, ಜಾಸ್ತಿ ಮಾತಾಡಬೇಡ ನೀನು, ಇಲ್ಲಿ ಬ ಕೂತಿರೋದು ಪೊಲೀಸ್ನವ್ರ ಮುಂದೆ, ನಾವು ಪೊಲೀಸ್ನವ್ರ ಭಾಷೆ ಏನಿದೆಯೋ ಅದೇ ಥರನೇ ಮಾಡೋದು, ಇಷ್ಟೆಲ್ಲ ಹೇಳಿದ್ರು. ನಾನು, ಸರ್ ನೀವು ಈ ಥರ ಏನಾರ ನನ್ನನ್ನು ಒಂದು ಆರೋಪಿ ಸ್ಥಾನದಲ್ಲಿ ಕೂರಿಸಿ ನನ್ನ ಮಕ್ಕಳು ಮೊಮ್ಮಕ್ಕಳು ಅಳಿಯಂದರು ಮತ್ತು ನಮ್ಮ ಬೀಗರು ಅಲ್ಲಿಗೆಲ್ಲ ವಿಷಯ ಮುಟ್ಟಿಸಿ ಅವರನ್ನೆಲ್ಲ ಕೋರ್ಟ್ಗೆ ಎಳೆತರೋದು ಅಂತ ಒಂದೇನಾರ ಸ್ಟ್ಯಾಂಡ್ ನೀವು ತಗೊಳ್ಳೋದಾದರೆ ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಬರೆದ್ಬಿಟ್ಟು ನಾನು ಸೂಸೈಡ್ ಮಾಡ್ಕೋತೀನಿ ಅಂದೆ.
ಇದು ಪೊಲೀಸರ ಮುಂದೆ ಚಿಕ್ಕ ಕೆಂಪಮ್ಮ ಹೇಳಿದ್ದಂತೆ. ಸೌಜನ್ಯ ವಿಚಾರದಲ್ಲಿ ಒಡನಾಡಿ ಸಂಸ್ಥೆ ಕದ ಬಡದಿದ್ರು ಈ ಚಿಕ್ಕ ಕೆಂಪಮ್ಮ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಸಂತೋಷ್ ರಾವ್ ಬಿಡುಗಡೆ ಆದ ಮೇಲೆ ಒಡನಾಡಿ ಜೊತೆ ಸಭೆ ನಡೆದಿತ್ತು. ಸೌಜನ್ಯ ರೀತಿ ಸೌಜನ್ಯಾಗೆ ನ್ಯಾಯನೇ ಸಿಗಲಿಲ್ಲ ಅಂತ ಒಡನಾಡಿ ಸಂಸ್ಥೆ ಸಭೆ ನಡೆಸಿರುತ್ತೆ. ಸಭೆಯ ಆಹ್ವಾನ ನೋಡಿ ಮೈಸೂರಿಗೆ ಈ ಚಿಕ್ಕ ಕೆಂಪಮ್ಮ ಹೋಗಿರ್ತಾರೆ. ನಾನು ಸೌಜನ್ಯ ಅಪಹರಣ ನೋಡಿದ್ದೀನಿ ಅಂತ ಹೇಳಿಕೆ ಕೊಡ್ತಾರೆ. ವೇದಿಕೆಯಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಡಿ ಅಂತ ಈಕೆ ಹೇಳ್ತಾರೆ.
ಸತ್ಯವಾಗೂ ನಾನು ಹೇಳ್ತಾ ಇದ್ದೀನಿ ಸರ್, ಅವ್ನು ಯಾರೋ ಹುಡುಗನ ತೋರಿಸ್ತಾ ಇದ್ರಲ್ಲ ಅವನಲ್ಲ, ಇವರೇ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದು, ನಾನು ಕಣ್ಣಾರೆ ನೋಡಿದ್ದೀನಿ ಸರ್, ದಯವಿಟ್ಟು ನನಗೆ ಮಾತಾಡೋಕೆ ಅವಕಾಶ ಕೊಡಿ ಅಂದೆ. ಅಮ್ಮ ನಿಮಗೆ ವೇದಿಕೆಯಲ್ಲಿ ಮಾತಾಡೋಕೆ ಅವಕಾಶ ಕೊಡಲ್ಲ, ಒಂದು ನಾಲ್ಕು ಜನ ಜೊತೆಲಿ ಮಾತಾಡೋಣ ಬೇಕಾದರೆ, ನೀವು ಇಲ್ಲಿ ಮಾತಾಡ್ಬಿಟ್ಟು ಒಡನಾಡಿಯವ್ರ ಕರ್ಸಲ್ಲಿ ಮಾತಾಡೋದಂತ ನಮಗೂ ಕೆಟ್ಟ ಹೆಸರು ನಿಮಗೂ ಕೆಟ್ಟ ಹೆಸರು, ಇದು ಬೇಡವೇ ಬೇಡ, ನೋಡೋಣ ನೀವು ಹೋಗಿ ಅಂತ ಹೇಳಿದ್ರು. ಆಮೇಲೆ ನೀವು ಹೋಗಿ ನಾಳಿದ್ದೇನಾರು ನೀವು ಬರೋದಾದರೆ ನಿಮ್ಮ ಜೊತೆ ಬಂದಿದ್ರಲ್ಲ ಅವ್ರನ್ನೂ ಕರ್ಕೊಂಡು ಬನ್ನಿ ಅಂದರು. ಸರಿ, ಅವತ್ತು ನಾನು ಇವ್ರನ್ನ ಕರ್ಕೊಂಡು ಅಲ್ಲಿಗೆ ಹೋದೆ. ಅಲ್ಲಿ ಒಂದು ವೀಡಿಯೋ ಮಾಡಿ ಮಾತಾಡ್ಸಿದ್ರು ಅವ್ರನ್ನೂ ನನ್ನ ಕೂರಿಸಿ ಮಾತಾಡ್ಸ್ಮೇಲೆ ಯಾವುದೋ ಒಂದು ತುಣುಕು ಬಿಟ್ಟಿದ್ರು, ಅದು ವೈರಲ್ ಆಗಿತ್ತು. ಅದನ್ನು ಎಲ್ಲರೂ ನೋಡಿದ್ದಾರೆ, ಅದನ್ನು ಸತ್ಯ.
ಇದು ಚಿಕ್ಕ ಕೆಂಪಮ್ಮ ಹದಿಮೂರು ವರ್ಷಗಳ ನಂತರ ಹೊರಗೆ ಬಂದು ಹೇಳ್ತಾ ಇರೋ ಮಾತು. ಪೊಲೀಸರು ಆಕೆಯ ಹಿನ್ನೆಲೆ ಕೆದಕಿದ್ರೆ ನೀವು ಹೀಗೆ ಮಾಡಿದ್ರಿ ಅಂದ್ರೆ ನಾನು ನಿಮ್ಮ ಹೆಸರು ಇಟ್ಟು ಬರ್ದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರಂತೆ. ಸೌಜನ್ಯ ಪ್ರಕರಣದಲ್ಲಿ ನಿಚ್ಚು ನಿಚ್ಚು ಅಂತ ಯಾರೋ ಯಾರಿಗೋ ಫೋನ್ ಮಾಡಿದ್ರು ಅಂತ ಕೂಡ ಈಕೆ ಹೇಳ್ತಾ ಇದ್ದಾರೆ. ಆದ್ರೆ ಈಕೆಯ ಸಹೋದರ ಹೇಳೋದೇ ಬೇರೆ. ಈಗ ಅಸಲಿ ಸತ್ಯ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಇದರ ಸತ್ಯಾಸತ್ಯತೆಯ ಮತ್ತಷ್ಟು ಎಕ್ಸ್ಕ್ಲೂಸಿವ್ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.